Sakleshpuraದಲ್ಲಿ ಕಾಡಾನೆಗಳ ಹಾವಳಿ ಸರ್ವೇ ಸಾಮಾನ್ಯ. ಆನೆಗಳನ್ನು ಸಾಮಾನ್ಯವಾಗಿ ಕಾಡಿನಲ್ಲಿ ನೋಡಿದ್ರೇನೆ ಭಯವಾಗುತ್ತೆ. ಹೀಗಿರುವಾಗ ಒಂಟಿ ಸಲಗ ಆನೆ ಊರಿನಲ್ಲಿ ಕಾಣಿಸ್ಕೊಂಡ್ರೆ ಹೇಗಾಗ್ಬೇಡ ಹೇಳಿ? ಹೌದು, ಹಾಸನ ಜಿಲ್ಲೆಯ Sakleshpura ತಾಲೂಕಿನ ಕಿರುಹುಣಸೆ ಗ್ರಾಮದಲ್ಲಿ ಬೆಳ್ಳಂಬೆಳಗ್ಗೆ ಗ್ರಾಮದೊಳಗೆ ಕಾಡಾನೆಗಳು parade ನಡೆಸಿದ್ರಿಂದ ಊರಿನ ಜನ ಬೆಚ್ಚಿ ಬೀಳುವಂತಾಗಿದೆ. ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಸಾಗಿದ ಒಂದು ಸಲಗ ಹಾಗೂ ಮತ್ತೊಂದು ಹೆಣ್ಣಾನೆ ಗಜಗಾಂಭೀರ್ಯದ ಹೆಜ್ಜೆ ಹಾಕಿವೆ. ಕಳೆದ 15 ದಿನಗಳಿಂದ ಇದೇ ಪ್ರದೇಶದಲ್ಲಿ ಕಾಡಾನೆಗಳು ಓಡಾಡುತ್ತಿವೆ. ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ.
ಓಯ್!
ನೋಡಿ ಅಲ್ಲಿ ದಸರಾ ಆನೆಗಳು.
ಯಪ್ಪಾ ದೇವ್ರೆ,
ದೊಡ್ಡ ಆನೆನೇ ಇದು.
ಕೈ ಕಾಲೇ
ಇರ್ಬೇಕಿತ್ತಲ್ವಾ?
ನಡ್ಕೊಂಡೇನಾದ್ರು ಹೋಗಿದ್ರೆ ಕೈ ಕಾಲೇ ಆಗ್ತಿರ್ಲಿಲ್ಲ ದೇವ್ರನ್ನ.
ಸರಿ, ಒಬ್ಬರು ಒಂದಿತ್ತೆ ಇನ್ನೊಂದು.
ಅಲ್ಲಿ
ಒಂದು ಗಂಡು ಒಂದು ಹೆಣ್ಣು.
ತುಂಬಾ ಹೋಗಿ ಬಂದ್ರೆ.
ಇಲ್ಲ ಇಲ್ಲ, ಬರಲ್ಲ. ಓಯ್ ಓಯ್, ಹೋತ್ ಲಾಡೆ ಬರ್ತಿದೆ. ಓ ಬಂತು ಬಂತು. ಅಣ್ಣಗೆ ಫೋನ್ ಮಾಡೆ.
ಅಣ್ಣ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ರಾಜಣ್ಣ ಎದ್ದೆ ಅಲ್ಲ ಅಂತ.
ನೋಡಿ ಅಲ್ಲಿ ದಸರಾ ಆನೆಗಳು.
ಯಪ್ಪಾ ದೇವ್ರೆ,
ದೊಡ್ಡ ಆನೆನೇ ಇದು.
ಕೈ ಕಾಲೇ
ಇರ್ಬೇಕಿತ್ತಲ್ವಾ?
ನಡ್ಕೊಂಡೇನಾದ್ರು ಹೋಗಿದ್ರೆ ಕೈ ಕಾಲೇ ಆಗ್ತಿರ್ಲಿಲ್ಲ ದೇವ್ರನ್ನ.
ಸರಿ, ಒಬ್ಬರು ಒಂದಿತ್ತೆ ಇನ್ನೊಂದು.
ಅಲ್ಲಿ.